ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಸರಳ ವರಸೆಗಳಲ್ಲಿ ಒಂದು ಮತ್ತು ಎರಡನೇ ಸರಳಿಗಳನ್ನು ಅಭ್ಯಾಸ ಮಾಡಿದ್ದೀವಿ. ಇವಾಗ ಸರಳ ವರಸೆಯಲ್ಲಿ ಮೂರನೇ ಸರಳ ವರಸೆ ಹಾಗೂ ನಾಲ್ಕನೇ ಸರಳ ವರಸೆನ ಅಭ್ಯಾಸ ಮಾಡೋಣ. ಇಲ್ಲಿ ಮೂರನೇ ಸರಳ ವರಸೆ ಆರೋಹ. ಸ ರೇ ಗ ಮ ಸಾ ರೇ ಸಾ ರೇ ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಸಾ ನಿ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಇನ್ನೊಂದ್ಸಾರಿ ಆರೋಹ ಮತ್ತು ಅವರೋಹ. ಸಾ ರೇ ಗ ಮ ಸಾ ರೇ ಸಾ ರೇ ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಸಾ ನಿ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಇವಾಗ ಆಲಾಪದಲ್ಲಿ ಆ ಆ ಆ ಆ ಆ ಆ. ಓಕೆ, ಇನ್ನೊಂದು ಸಾರಿ. ಆಮೇಲೆ ಸರಳ ವರಸೆಗಳನ್ನು ಅಭ್ಯಾಸ ಮಾಡುವಾಗ ಯಾವಾಗಲೂ ನೀಟಾಗಿ ಕುತ್ಕೊಂಡು ಹಾಗೆ ಸ್ಟ್ರೇಟಾಗಿ ಕುತ್ಕೊಂಡು ಅಭ್ಯಾಸ ಮಾಡಬೇಕು. ಸರೆ ಗ ಮ ಸಾರೆ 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 ಗ ಮ ಪ ಧ ನಿ ಸ ಸಾ ನಿ ಧ ಪ ಸಾ ನಿ ಸಾ ನಿ ಸಾ ನಿ ಧ ಪ ಮ ಗ ರೇ ಸ. ಆ ಆ ಆ ಇವಾಗ ನಾಲ್ಕನೇ ಸರಳವರಸೆ ಆರೋಹ ಮತ್ತು ಅವರೋಹ. ಸಾರೇ ಗ ಸಾರೇ ಗ ಸಾರೇ ಸಾರೇ ಗ ಮ ಪ ಧ ನಿ ಸಾ ಸಾ ನಿ ಧ ಸಾ ನಿ ಧ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ನಾಲ್ಕನೇ ಸರಳವರಸೆ ಇನ್ನೊಂದು ಸಾರಿ. ಸಾರೆ ಗ ಸಾರೆ ಗ ಸಾರೆ ಸಾರೆ ಗ ಮ ಪ ಧ ನಿ ಸಾ ಸಾ ನಿ ಧ ಸಾ ನಿ ಧ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಇವಾಗ ಆಲಾಪದಲ್ಲಿ ನಾಲ್ಕನೇ ಸರಳ ವರಸೆ ಆಲಾಪದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಇದು ಮೂರು ಮತ್ತು ನಾಲ್ಕನೆಯ ಸರಳ ವರಸೆಯಾಗಿದ್ದವು. ಇವಾಗ ಮತ್ತೊಂದು ಸಾರಿ ಮೂರನೇ ಸರಳ ವರಸೆ ಹಾಗೂ ನಾಲ್ಕನೇ ಸರಳ ವರಸೆ ಮತ್ತೊಂದು ಸಾರಿ ರಿಪೀಟ್ ಮಾಡ್ತಾ ಇದ್ದೀನಿ. ಸಾರೆ ಗ ಮ ಸಾರೆ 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 ಗ ಮ ಪ ಧ ನಿ ಸಾ ಸಾ ನಿ ಧ ಪ ಸಾ ನಿ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಸಾರೆ ಗ ಮ ಸಾರೆ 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 ಗ ಮ ಪ ಧ ನಿ ಸ ಸಾ ನಿ ಧ ಪ ಸಾ ನಿ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಆ ನಾಲ್ಕನೇ ಸರಳಿ ವರಸೆ. ಸಾರೆ ಗ ಸಾರೆ ಗ ಸಾರೆ ಸಾರೆ ಗ ಮ ಪ ಧ ನಿ ಸಾ ಸಾ ನಿ ಧ ಸಾ ನಿ ಧ ಸಾ ನಿ ಸಾ ನಿ ಧ ಪ ಮ ಗ ರೇ ಸಾ. ಆ.
ಇದು ಇವತ್ತಿನ 3 ಮತ್ತು 4ನೇ ಸರಳ ವರಸೆಗಳಾಗಿತ್ತು. ಸ್ನೇಹಿತರೆ, ಯಾರಿಗೆಲ್ಲ ಬೇಸಿಕ್ಕಿಂದ ಮ್ಯೂಸಿಕ್ನ ಕಲಿಬೇಕು ಅಂದ್ಕೊಂಡಿರೋರು, ನಾನು ಈ ಥರ ನೋಟ್ಸ್ ಸಮೇತ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಟ್ಸನ್ನ ಮೊದಲು ನೀವು ಕೂಡ ಒಂದು ಬುಕ್ಕಲ್ಲಿ ನೋಟ್ ಮಾಡ್ಕೊಳ್ಳಿ, ಆಮೇಲೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಡೈಲಿ ಒನ್ ಟೈಮ್ ಆದರೂ ಸರಳ ವರಸೆಗಳನ್ನು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮ್ಮ ವಾಯ್ಸಲ್ಲಿ ಕ್ಲಾರಿಟಿ ಬರುತ್ತೆ, ಹಾಗೆ ಹಾಡೋಕ್ಕೂ ಕೂಡ ತುಂಬ ಸುಲಭವಾಗುತ್ತೆ. ಯಾವುದೇ ರೀತಿ ಹಾಡುಗಳನ್ನು ನಾವು ಸ್ವಲ್ಪ ತುಂಬ ಸುಲಭವಾಗಿ ಹಾಡೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ daily at least one time ಆದರೂ ಸರಳ ವರಸೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು ವಿತ್ ಆಲಾಪದ ಜೊತೆಗೆ. ಹಾಗೆ ಇನ್ನೊಂದು ವಿಷಯ, ಇನ್ನು ಮುಂದಿನ ದಿನಗಳಲ್ಲಿ ನಾನು ವಿತ್ ಪಿಯಾನೋ ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಸರಿಗಮ ಗೀತೆಗಳನ್ನು ಕಲಿಯೋಕ್ಕೆ ನಿಮಗೆ ಇನ್ನೂ ಸುಲಭ ಆಗುತ್ತೆ ವಿತ್ ಪಿಯಾನೋ ಆದರೆ. ಮೊದಲೇದಾಗಿ ಬೇಸಿಕ್ಕಾಗಿ ಯಾವ ಥರ ಸಿಂಪಲ್ಲಾಗಿ ಹಾಡೋದಂತ ನಾನು ಇವಾಗ ಹೇಳ್ಕೊಟ್ಟಿದ್ದೀನಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ನಿಮಗೆ ಪ್ರಾಕ್ಟೀಸ್ ಆದಮೇಲೆ ಬರ್ತಾ ಬರ್ತಾ ನಾನು ಪಿಯಾನೋದ ಮೂಲಕನೂ ಕೂಡ ಸರಿಗಮ ಗೀತೆಗಳನ್ನು ಬಾರಿಸ್ಬಿಟ್ಟು ನಿಮಗೆ ನನ್ನ ಕಡೆಯಿಂದ ನಾನು ಒಂದು ಸಾರಿ ಹೇಳ್ತೀನಿ, ಮತ್ತು ನಿಮ್ಮ ಕಡೆಯಿಂದನೂ ಕೂಡ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು ಕೇಳಿಬಿಟ್ಟು. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.